ಇವತ್ತು KEAಯಿಂದ ಒಳ್ಳೆಯ ಗುಡ್ ನ್ಯೂಸ್ ಬಂದಿದೆ. ಏನಂತಂದರೆ, VAOನ ಒಂದು ಅಪ್ಲಿಕೇಶನ್ ಏನು ಡೇಟ್ ಇತ್ತು, ಇವತ್ತು ಕೊನೆ ಆಗ್ತಿತ್ತು. ಅಂದರೆ ಮೇ 4 ಕೊನೆ ದಿನಾಂಕ ಆಗಿತ್ತು. ಆದರೆ ಅವರು ಕೆಲವು ತಾಂತ್ರಿಕ ಕಾರಣಗಳಿಂದ ಅದನ್ನು ಮೇ 15ನೇ ತಾರೀಕು 2024ರವರೆಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇದರಿಂದ ಎಷ್ಟೋ ಪೇಮೆಂಟ್ ಮಾಡಿರುವಂತಹ ಇಶ್ಯೂ ಇರ್ಬೋದು, ಹಾಗೂ ಎಷ್ಟೋ ಜನ ಅಪ್ಲಿಕೇಶನ್ ಆಗುವಂತಹ ಪ್ರಾಬ್ಲಮ್ ಇರ್ಬೋದು, ಎಲ್ಲ ಕೂಡ ಇವತ್ತು ಈ ಒಂದು ಎಕ್ಸ್ಟೆಂಡ್ ಮಾಡಿರೋದ್ರಿಂದ ಹೆಲ್ಪ್ ಆಗಿದೆ. ಮೇ 15, 2024ರವರೆಗೆ ಆ ಒಂದು ಸಮಯವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅರ್ಜಿ ಶುಲ್ಕವನ್ನು 15ನೇ ತಾರೀಕಿಂದ 18ನೇ ತಾರೀಕು, ಅಂದರೆ 3 ದಿನಗಳ ಟೈಮ್ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದರೆ 18ನೇ ತಾರೀಕು ಗಂಟ ನಾವು ಒಂದು ಪೇಮೆಂಟನ್ನು ಮಾಡ್ಬೋದು. ಏನೇ ಪೇಮೆಂಟ್ ಇಶ್ಯೂ ಕೂಡ ಇದ್ದರೆ ನಾವು ಆ ಹಿಂದೆ ತಿಳಿಸಿರುವಂತಹ KEA ಒಂದು ವೆಬ್ಸೈಟ್ನ ಒಂದು ಜಿಮೇಲ್ ಐಡಿಗೆ ನಮ್ಮ ಪೇಮೆಂಟ್ ಇಶ್ಯೂನ ಕಳಿಸೋದ್ರಿಂದ ನಮ್ಮ ಪೇಮೆಂಟು ಪ್ರಾಬ್ಲಮ್ ಎಲ್ಲ ಕೂಡ ಸಾಲ್ವ್ ಆಗುತ್ತೆ. ಇದೇ ರೀತಿಯಾದಂತಹ ವೀಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಎಲ್ಲ ವೀಡಿಯೋಸನ್ನು ನೋಡೋದಕ್ಕೆ ನೀವು ಮೊದಲು ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ವಿಜ್ಞಾನಕ್ಕೆ ಮತ್ತು ಕಂಪ್ಯೂಟರ್ಗೆ ಸಂಬಂಧಿಸಿದಂತಹ MCQವನ್ನು ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಆ ವಿಡಿಯೋನ ನೋಡಿ. Thank you.